ಒಂದು ದಿನ ರೋಜಾ ಮತ್ತು ಪ್ರಸಾದ್ ಪಟ್ಟಣಕ್ಕೆ ಸುತ್ತೋಣ ಅಂತ ಹೋಗಿದ್ರು. ಹೇಗೋ ಪಟ್ಟಣಕ್ಕೆ ಬಂದಿದೀವಲ್ವಾ, ಸಿನಿಮಕ್ಕೆ ಹೋಗೋಣ. ನಾವು ಬಂದಿರೋದೇ ಸುತ್ತಕ್ಕೆ, ಅಷ್ಟು ಮಾತ್ರಕ್ಕೆ ಹೋಗದಿದ್ರೆ ಹೇಗೆ? ಸಿನಿಮಾ ನೋಡಿ ಹೊರಗಡೆ ಬಂದ ಮೇಲೆ, ಸಿನಿಮಾ ತುಂಬಾ ಚೆನ್ನಾಗಿತ್ತಲ್ವಾ ರೀ? ನಮ್ಮ ಮನೆಯಲ್ಲಿರೋರ್ನ ಕೂಡ ಕರ್ಕೊಂಬಂದಿರ್ಬೇಕು. ಎಲ್ಲರನ್ನ ಕರ್ಕೊಂಬಂದ್ ಎಷ್ಟು ದಿನ ಆಯ್ತು? ಹೌದೌದು, ನಿಮ್ಮಪ್ಪ ಹಣ ಕೊಟ್ಟಿದ್ದಾರೆ ಅಲ್ವಾ ಎಲ್ರನ್ನ ಕರ್ಕೊಂಬರ್ಲಿಕ್ಕೆ. ಅವ್ರನ್ನೆಲ್ಲ ಯಾವಾಗ ಕರ್ಕೊಂಡೋಗ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು. ನಮ್ ತಂದೆ ನಿಮ್ನ ನೋಡದಿದ್ರೆ ನೀವು ಇಷ್ಟು ಕೂಡ ನನ್ನನ್ನು ನೋಡೋದಿಲ್ಲ ರೀ. ರೀ, ನನಗೆ ತುಂಬಾ ಹಸಿವಾಗ್ತಿದೆ, ಊಟ ಮಾಡ್ಲಿಕ್ಕೆ ಹೋಗೋಣ? ಆ, ನನಗ್ ಕೂಡ ತುಂಬಾ ಹಸಿವಾಗ್ತಿದೆ, ಏನಾದ್ರೂ ಊಟ ಮಾಡೋಣ. ಹಾಗೆ ಹೇಳಿ ಒಂದು shawarma ಗಾಡಿ ಹತ್ರ ಬಂದ್ರು. ಇದೇನೋ ವೆರೈಟಿ ಆಗಿದೆ ರೀ, ತಿನ್ನೋಣ? ಅಣ್ಣ, ಇದೇನು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಇದ್ನ shawarma ಅಂತಾರೆ, ಇದು ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾದ್ರೆ ಒಂದ್ ಕೊಡಿ. ಇಷ್ಟಕ್ಕೂ ಏನ್ ಬೇಕು ಅಂತೀರಾ, ವೆಜ್ಜಾ ನಾನ್ ವೆಜ್ಜಾ? ಏನಣ್ಣ, ಇದ್ರಲ್ಲಿ ಎಷ್ಟು ವೆರೈಟಿ ಇದೆ? ನಾನು ಒಟ್ಟು 11 ವೆರೈಟಿ ನನ್ ಗಾಡಿಯಲ್ಲಿ ಮಾರ್ತೀನಿ. ಇದನ್ನೆಲ್ಲ ಪಕ್ಕದಲ್ಲೇ ಇದ್ದು ಪ್ರಸಾದ್ ಕೇಳ್ಕೊಳ್ತಾ ಇದ್ದ. ಇದೆಲ್ಲ ನಿನ್ಗೆ ಯಾಕೇನೆ, ನಿನ್ಗೇನ್ ಬೇಕೋ ಅದನ್ನು ತೆಗೆದುಕೊಂಡು ತಿನ್ಬೋದಲ್ವಾ? ರೋಜಾ ಅವಳಿಗೆ ಬೇಕಾದ shawarma ತಿಂದು shawarma ಮಾಡುವವನ ಬಳಿ shawarma ನ ಹೇಗೆ ಮಾಡೋದು ಅಂತ ಕೇಳಿ ತಿಳ್ಕೊಂಡ್ ಬಂದ್ಲು. ಅತ್ತೆ, ನಾವಿವತ್ತು ಪಟ್ನಕ್ಕೆ ಹೋಗಿದ್ದೋ ಅಲ್ವಾ, ಅಲ್ಲಿ shawarma ಅಂತ ಒಂದು ವಸ್ತು ತಿಂದೋ ತುಂಬಾ ಚೆನ್ನಾಗಿತ್ತು. ಸಂತೋಷವಾಗಿ ಹೋಗಿ ಬಂದ್ರಲ್ವಾ, ಅಷ್ಟು ಸಾಕಮ್ಮ. ಹೌದಕ್ಕ, ಅದು ತುಂಬಾ ಚೆನ್ನಾಗಿರುತ್ತೆ, ನನಗೂ ಕೂಡ ಗೊತ್ತು. ನಾನು ಒಂದ್ಸಲ ನಿಮ್ಮ ಮೈದುನ ಜೊತೆ ಹೋದಾಗ ತಿಂದು ಬಂದೆ. ಏನೋ ಇಬ್ರು ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ಆ shawarma ನ ಅಷ್ಟೊಂದು ಹೊಗಳ್ತಾ ಇದ್ದೀರಾ? ಅವತ್ತು ನೀನೋಗಿ ತಿಂದು ಬಂದೆ, ಇವತ್ತು ನಿಮ್ಮ ಅಕ್ಕ ಹೋಗಿ ತಿಂದು ಬಂದಿದ್ದಾಳೆ. ಯಾವತ್ತಾದ್ರೂ ಅತ್ತೆ ತಿಂತಾರೆ ಅಂತ ಒಂದಾದ್ರೂ ತಗೊಂಬಂದ್ರ? ಅದು ಬಿಸಿ ಬಿಸಿ ತಿಂದ್ರೇನೆ ಚೆನ್ನಾಗಿರೋದತ್ತೆ, ಇನ್ನೊಂದ್ಸಲ ಹೋದಾಗ ತಂದು ಕೊಡ್ತೀನಿ. ಆಮೇಲೆ ತಣ್ಣಗಾದ್ರೆ ನೀವು ತಿನ್ನೋದಿಲ್ಲ, ಆಮೇಲೆ ತಿಂದು ಚೆನ್ನಾಗಿಲ್ಲ ಅಂದ್ರೆ ಅದಕ್ಕೆ ನಾನ್ ಕಾರಣ ಅಲ್ಲ. ಅತ್ತೆ, ನಾನದ್ನ ಹೇಗೆ ತಯಾರಿಸ್ತಾರೆ ಅಂತ ಕಲ್ತ್ಕೊಂಡ್ಬಂದಿದ್ದೀನಿ, ನಿಮಗೆ ಬಿಸಿ ಬಿಸಿ ಮಾಡಿ ಕೊಡ್ತೀನಿ. ಹೌದಾ ಅಕ್ಕ? ಹಾಗಾದ್ರೆ ನನಗೆ ಒಂದು ಒಳ್ಳೆ ಐಡಿಯಾ ಬರ್ತಿದೆ, ನಾವು ಕೂಡ shawarma ಬಿಸ್ನೆಸ್ ಮಾಡೋಣ. ಇವಾಗಿನ ಮಕ್ಕಳಿಗೆ ಇದೇ ತಾನೇ ತುಂಬಾ ಇಷ್ಟ ಆಗೋದು. ಸಾಕು ಸಾಕು, ಇನ್ಮುಂದೆ ನೀವು ಊರೆಲ್ಲ ಸುತ್ತಾಡೋದ್ ಬೇಡ. ನನ್ ಮಕ್ಳು ಕಷ್ಟಪಟ್ಟು ದುಡಿತಾ ಇದ್ದಾರೆ, ನೀವಿಬ್ರು ಆರಾಮವಾಗಿ ಟೌನ್ ಒಳಗೆ ಸುತ್ಕೊಂಡು ಇಷ್ಟ ಬಂದಿದ್ನ ತಿಂತಾ ಇದ್ದೀರಾ? ಅಯ್ಯೋ ಅತ್ತೆ, ನನ್ನ ಉದ್ದೇಶ ಅದಲ್ಲ, ಈ ಬಿಸ್ನೆಸ್ ಮಾಡಿದ್ರೆ ಚೆನ್ನಾಗಿರ್ಬೋದಲ್ಲ ಅಂತ ಹೇಳ್ದೆ ಅಷ್ಟೇ. ಹೌದತ್ತೆ, ರೂಪ ಸಾಧಾರಣವಾಗಿನೇ ಹೇಳಿದ್ದು. ಸರಿ ಸರಿ, ನೀವೆಲ್ಲ ಹೋಗಿ ಸುತ್ತಾಡ್ಕೊಂಡ್ ಬಂದ್ರಲ್ವಾ, ನಾನು ನನ್ ಮಗಳ ಮನೆಗೆ ಹೋಗಿ ಒಂದ್ ವಾರ ಇದ್ದು ಬರ್ತೀನಿ. ನನ್ ಮಗಳನ್ನ ನೋಡ್ದೆ ತುಂಬಾ ದಿನಗಳಾಯ್ತು. ಅತ್ತೆ ಇಲ್ವಲ್ಲ, ಇಷ್ಟ ಬಂದಂಗೆ ಹೊರಗಡೆ ಎಲ್ಲ ಹೋಗಿ ಸುತ್ತಾಡ್ಕೊಂಬರ್ಬೋದು ಅಂತ ಎಲ್ಲೂ ಸುತ್ತಾಡಕ್ ಹೋಗ್ಬೇಡಿ, ಅರ್ಥ ಆಯ್ತಾ?
ಹಾಗೆ ಹೇಳಿ ಸಾವಿತ್ರಮ್ಮ ಹೊರಟೋದ್ರು. ಅಕ್ಕ, ಅತ್ತೆ ಹಾಗೇನೇ ಹೇಳೋದು, ನೀವು ಮಾತ್ರ ಒಪ್ಕೊಂಡ್ರೆ ಒಂದ್ 3 ದಿನ shawarma ವ್ಯಾಪಾರ ಮಾಡೋಣ. ಅಯ್ಯೋ ರೂಪಾ, ಬೇಡ, ಅತ್ತೆಗ್ ಮಾತ್ರ ವಿಷಯ ಗೊತ್ತಾದ್ರೆ ಆಮೇಲೆ ನಮ್ನ ಸುಮ್ನೆ ಬಿಡೋದಿಲ್ಲ. ಅದಕ್ಕೆ ಅಕ್ಕ 3 ದಿನ ಮಾತ್ರ ಅಂತ ಹೇಳಿದ್ದು. ಅತ್ತೆ ಬರೋಕ್ಕೆ ಮುಂಚೆ ಎಲ್ಲ ನಿಲ್ಸ್ಬಿಡೋಣ, ಪ್ಲೀಸ್ ಅಕ್ಕ, ಒಪ್ಕೊಳ್ಳಿ ಪ್ಲೀಸ್ ಅಕ್ಕ. ಸರಿ ಹಾಗಾದ್ರೆ ಇನ್ನು ಭಾವನಿಗೂ ನಿನ್ ಗಂಡನಿಗೂ ಈ ವಿಷಯನ ಹೇಳ್ಬಿಡೋಣ. ಸರಿ ಅಕ್ಕ. ರೋಜಾ ಮತ್ತು ದೀಪಾ ಅವರವರ ಗಂಡನಿಗೆ ಹೇಳಿದ್ರು. ಆನಂತರ ಅವರಿಬ್ಬರು ಕೂತ್ಕೊಂಡು ಶವರ್ಮಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನ ಹೇಳಿ ಅಕ್ಕ. ಸರಿ ಹಾಗಾದ್ರೆ ಬರ್ಕೋ, ಮೈದಾ ಹುಡಿ, ಎಗ್, ಚಿಲ್ಲಿ ಪೌಡರ್, ಸಾಸ್. ಹೀಗೆ ರೋಜಾ ಹೇಳ್ತಾನೆ ಹೋದ್ಲು. ಅಕ್ಕ, ನೀವು ಹೇಳಿದ ಹಾಗೆ ಎಲ್ಲ ವಸ್ತುಗಳನ್ನ ತಂದಿದ್ದೀನಿ, ಒಮ್ಮೆ ನೋಡಿ ನೀವ್ ಹೇಳಿದ ಎಲ್ಲನೂ ಇದೆಯಾ ಅಂತ. ಹಾಗೆ ಹೇಳಿದಾಗ ರೋಜಾ ವಸ್ತುಗಳನ್ನ ಒಮ್ಮೆ ನೋಡಿದ್ಲು. ಆ, ಎಲ್ಲ ವಸ್ತುಗಳನ್ನ ತಂದಿದೀಯಾ, ಏನೂ ಮರೀಲಿಲ್ಲ. ಸ್ವಲ್ಪ ವಸ್ತುಗಳನ್ನ ಹೇಳಿಲ್ಲ, ಯಾಕೆ ಅಂದ್ರೆ ನಮ್ಮ ಮನೆಯಲ್ಲಿರುವ ವಸ್ತುಗಳನ್ನೇ ಹಾಕೋಣ. ಅವರು ಹೇಳುವ ಮಸಾಲೆ ಅಂದ್ರೆ ಸ್ವಲ್ಪ ರೇಟ್ ಜಾಸ್ತಿ. ಆ ಸರಿ ಅಕ್ಕ, ಒಂದು ಶವರ್ಮಾನ ಎಷ್ಟಕ್ಕೆ ಮಾರೋಣ ಹೇಳಿ? ನಾವು ಹೊರಗಡೆ ತಿಂದಿದ್ದು 40 ರೂಪಾಯಿ, ಆದ್ರೆ ಇಲ್ಲಿ ಅಷ್ಟು ರೇಟಿಗೆ ಮಾರಿದ್ರೆ ಯಾರು ತಗೊಳ್ತಾರೆ ಹೇಳು? ರೇಟ್ ಜಾಸ್ತಿ ಆಗುತ್ತೆ ಅಂತಾನೆ ನನ್ ಮನೇಲಿರುವ ವಸ್ತುಗಳನ್ನೇ ಹಾಕೋಣ ಅಂತ ಹೇಳಿದ್ದು. ಸರಿ ನೀನೇ ಹೇಳು ಎಷ್ಟಕ್ಕೆ ಮಾರೋಣ ಅಂತ. ಅಕ್ಕ, ನಾನು 10 ರೂಪಾಯಿಗೆನೆ ಮಾರೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಹೌದಾ, ಅಷ್ಟು ಕಡಿಮೆಗೆ ಮಾರಿದ್ರೆ ನಮ್ಗೆ ನಷ್ಟ ಬರಲ್ವಾ? ಅಕ್ಕ, ನಾವು ಕಡಿಮೆ ಬೆಲೆಗೆ ಮಾರಾಟ ಮಾಡಿದ್ರೆ ಕಸ್ಟಮರ್ ಕೂಡ ಜಾಸ್ತಿ ಬರ್ತಾರೆ, ಆವಾಗ ಲಾಭ ಕೂಡ ನಮ್ಗೆ ಜಾಸ್ತಿ ತಾನೇ ಬರುತ್ತೆ. ಸರಿ ಅಂತ ಹೇಳಿ ಅವರಿಬ್ಬರು ನಾಳೆಯಿಂದನೇ shawarma ವ್ಯಾಪಾರ ಮಾಡೋಣ ಅಂತ ತೀರ್ಮಾನವನ್ನು ಮಾಡಿದ್ರು. ಅಕ್ಕ ಹೊರಡೋಣ ಅಕ್ಕ, ಇವಾಗ್ಲೇ ಟೈಮ್ ಆಗ್ಬಿಡ್ತು, ಇಲ್ಲದಿದ್ರೆ ತುಂಬಾ ಟೈಮ್ ಆಗ್ಬಿಡುತ್ತೆ. ಹೌದು ರೂಪಾ, ಯಾರಾದ್ರೂ ತಗೊಳ್ಲಿಕ್ಕೆ ಬರ್ತಾರಾ? ಆ ಬರ್ತಾರಕ್ಕ, ಇವಾಗ ನೋಡು. ಬಿಸಿ ಬಿಸಿ shawarma 10 ರೂಪಾಯಿಗೆ ಮಾತ್ರನೇ, ಬಿಸಿ ಬಿಸಿ shawarma 10 ರೂಪಾಯಿಗೆ ಮಾತ್ರನೇ. ಹೀಗೆ ಜೋರಾಗಿ ಮಾರಾಟ ಮಾಡ್ತಿದ್ಲು. ಹಾಗೆ ವ್ಯಾಪಾರ ಮಾಡ್ತಿದ್ದಾಗ ಅಲ್ಲಿಗೆ ಇಬ್ಬರು ಕಸ್ಟಮರ್ ವ್ಯಾಪಾರಕ್ಕೆ ಬಂದ್ರು. ಇಲ್ ನೋಡಮ್ಮ, ನನಗೆ 2 shawarma ಕೊಡು. ರೋಜಾ ಬಿಸಿ ಬಿಸಿಯಾಗಿ ಶವರ್ಮಾನ ರೆಡಿ ಮಾಡಿ ಕೊಟ್ಲು. ಆ ತುಂಬಾ ಚೆನ್ನಾಗಿದೆ ಅಮ್ಮ, ನೀವಿಬ್ರು ತುಂಬಾ ಚೆನ್ನಾಗಿ ಮಾಡಿದೀರಾ. ಪಟ್ನದಲ್ಲಿ ತಿಂದಿದೀವಿ, ಇಷ್ಟೊಂದು ರುಚಿಯಾಗಿರ್ಲಿಲ್ಲ. ನೀವು ಮನೆಯಲ್ಲಿ ಮಾಡಿ ವ್ಯಾಪಾರ ಮಾಡ್ತಿದ್ದೀರಾ ಅಂತ ಹೇಳಲಿಕ್ಕಾಗಲ್ಲ. ತುಂಬಾ thanks ಕಣ್ರಿ, ನಿಮ್ಮ ಸುತ್ತಮುತ್ತಲಿನ ಜನರಿಗೆ ಕೂಡ ನಮ್ಮ shawarma ಬಗ್ಗೆ ಹೇಳಿ. ಆ ಖಂಡಿತವಾಗಿ ಹೇಳ್ತೀವಮ್ಮ, ತಗೊಳ್ಳಿ ಹಣ. ಹೀಗೆ ಸ್ವಲ್ಪ ದಿನದಲ್ಲೇ shawarma ಅಂಗಡಿ ಹತ್ರ ತುಂಬಾ ಜನರು ಬಂದ್ರು. ಸುತ್ತಮುತ್ತಲಿನ ಊರಿನಲ್ಲಿ ಕೂಡ shawarma ವ್ಯಾಪಾರದ ಬಗ್ಗೆ ಗೊತ್ತಾಯ್ತು. ಅಕ್ಕ ನೋಡಿದ್ರ ಬಿಸ್ನೆಸ್ ಎಷ್ಟ್ ಚೆನ್ನಾಗಿ ಆಗ್ತಾ ಇದೆ ಅಂತ. ನಾವು ಹಾಕಿದ ಹಣಕ್ಕಿಂತ 2 ದಿನದಲ್ಲಿ ನಮ್ಗೆ ಲಾಭನೇ ಬಂದಿದೆ. ನಾನು 10 ರೂಪಾಯಿ ಅಂತ ಹೇಳಿದಾಗ ನೀವು ಬೇಜಾರ್ ಮಾಡ್ಕೊಂಡ್ರಿ. ಇವಾಗ ನೋಡಿದ್ರ 10 ರೂಪಾಯಿಂದನೇ ನಮ್ಗೆ ತುಂಬಾ ವ್ಯಾಪಾರ ಆಗಿ ಲಾಭ ಬಂದಿತ್ತು. ನಾನ್ ಮಾತ್ರ 10 ರೂಪಾಯಲ್ಲಿ ಇಷ್ಟ್ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಅತ್ತೆಗೆ ಮಾತ್ರ ಈ ವಿಷಯ ಗೊತ್ತಾದ್ರೆ ಏನ್ ಹೇಳ್ತಾರೆ ಅಂತಾನೇ ಭಯ.
ಅತ್ತೆ ಬರ್ಲಿಕ್ಕೆ ಇನ್ನು 4 ದಿನ ಇದೆ ಅಲ್ವಕ್ಕ? ಅತ್ತೆ ಬರುವ ತನಕ ಈ ವ್ಯಾಪಾರ ಮಾಡೋಣ. ಅತ್ತೆ ಬಂದು 2 ದಿನ ಕಳೆದ ಮೇಲೆ ಈ ವಿಷಯದ ಬಗ್ಗೆ ಹೇಳೋಣ. ನೋಡಿ ಅತ್ತೆ, ನಾವು ವ್ಯಾಪಾರ ಮಾಡ್ದೋ ಎಷ್ಟ್ ಚೆನ್ನಾಗಿ ಲಾಭ ಬಂದಿದೆ ಅಂತ. ಅವಾಗ ಅತ್ತೆ ಕೂಡ ಒಪ್ಕೋತಾರಕ್ಕ. ಸರಿ ಹಾಗಾದ್ರೆ. ಮರುದಿನಕ್ಕೆ ಏನೇನು ಬೇಕು ಅಂತ ರೋಜಾ ಮತ್ತು ರೂಪಾ ಕೂತ್ಕೊಂಡು ಲಿಸ್ಟನ್ನು ರೆಡಿ ಮಾಡ್ತಾ ಇದ್ರು. ಸಾವಿತ್ರಿ ಅವರ ಮಗಳ ಮನೆಯಲ್ಲಿ ಎಲ್ಲ ನೋಡ್ಕೊಂಡಿದ್ರು. ಆವಾಗ ಪಕ್ಕದ ಮನೆ ಸುಶೀಲಾ ಸಾವಿತ್ರಿಯ ಬಳಿ ಹೋದ್ಲು. ಅಮ್ಮ, ಸ್ವಲ್ಪ ಉಪ್ಪಿದ್ರೆ ಕೊಡ್ತೀರಾ? ಆ ಹಿರಿಯಮ್ಮ, ತರ್ತೀವಿ. ಹಾಗೆ ಹೇಳಿದಾಗ ಸಾವಿತ್ರಮ್ಮ ಒಳಗೆ ಹೋಗಿ ಉಪ್ಪನ್ನು ತಂದು ಕೊಟ್ರು. ಅಮ್ಮ, ನಿಮಗೆ ಗೊತ್ತಾ, ನಿಮ್ಮೂರಲ್ಲಿ ಇಬ್ರು ಹೆಣ್ಮಕ್ಳು ಏನೋ ವ್ಯಾಪಾರ ಮಾಡ್ತಿದ್ದಾರಂತೆ. ಅವರ ವ್ಯಾಪಾರಕ್ಕೆ ಜನರು ಕ್ಯೂ ಅಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡ್ತಿದ್ದಾರಂತೆ. ಗಂಡಸ್ರು ಹೊರಗೆ ಹೋಗಿ ಕಷ್ಟಪಟ್ಟು ದುಡ್ಕೊಂಡ್ಬಂದ ಹಣ ಕೊಟ್ರೆ ಈ ಮನೇಲಿರುವ ಹೆಣ್ಮಕ್ಳು ಇಷ್ಟ ಪ್ರಕಾರ ಹಣವನ್ನು ಖರ್ಚು ಮಾಡ್ಕೊಂಡು ಊರೂರು ಸುತ್ಕೊಂಡಿರ್ತಾರೆ. ಇದೆಲ್ಲ ಒಂದ್ ಕೆಲ್ಸನಾ? ಹೆಣ್ಮಕ್ಳಲ್ವಾ ಮರ್ಯಾದೆಯಿಂದ ಮನೇಲಿ ಜೀವನ ಮಾಡೋದ್ ಬಿಟ್ಬಿಟ್ಟು ಗಂಡಂದಿರು ಯಾರು ಮನೇಲಿ ಇಲ್ದಾಗ ಇಂಥ ವ್ಯಾಪಾರ ಮಾಡೋದು ಸರಿನಾ? ಇಷ್ಟಕ್ಕೂ ಯಾರವ್ರು? ಯಾರೋ ರೋಜಾ ಮತ್ತೆ ರೂಪಾ ಅಂತೆ. ಆ ಮಾತು ಕೇಳಿದಾಗ ಸಾವಿತ್ರಿಗೆ ಕೋಪ ಬಂತು. ವಿಷಯನ ತಡ್ಕೊಳಕ್ಕಾಗದೆ ಮನೆಗೆ ಹೋಗಿ ಸೊಸೆಂದಿರ್ನ ವಿಚಾರಿಸ್ಬೇಕು ಅಂತ ನಾನು ಮನೆಗೋಗ್ತೀನಿ ಹಾಗೆ ಹೇಳಿ ಆಟೋ ಹತ್ತಿ ಮನೆಗೆ ಬಂದ್ರು. ಅಲ್ಲಿ ನೋಡಿದ್ರೆ ಇಬ್ರು ಸೊಸೆಂದಿರು ಮನೆಯಲ್ಲಿ ಇರ್ಲಿಲ್ಲ. ನೋಡಿದ್ರೆ ಅವರು shawarma ಅಂಗಡಿ ಹತ್ರ ಇದ್ರು. ನೀವಿಬ್ರು ಏನ್ ಮಾಡ್ತಿದ್ದೀರಾ? ಆವಾಗ ಅವರಿಬ್ಬರು ಶವರ್ಮಾಗೋಸ್ಕರ ಮಸಾಲೆಯನ್ನು ರೆಡಿ ಮಾಡ್ತಾ ಇದ್ರು. ನಿಮಗೆ ಗೊತ್ತು ತಾನೇ, ನೀವು ಈ ರೀತಿ ಹೊರಗಡೆ ನಿಂತು ಕೆಲಸ ಮಾಡೋದು ನನಗೆ ಇಷ್ಟ ಆಗಲ್ಲ ಅಂತ. ಹೆಣ್ಮಕ್ಳು ಮನೇಲಿ ಇದ್ದು ಮನೆ ಕೆಲಸವನ್ನು ಮಾಡ್ಕೊಂಡಿರೋದೇ ಉತ್ತಮ. ಮರದಂತೆ ನನ್ನ ಇಬ್ರು ಮಕ್ಳು ಇದ್ದಾರಲ್ವಾ ನಿಮ್ಗೆ ಸಂಪಾದನೆ ಮಾಡಿ ಹಾಕ್ಲಿಕ್ಕೆ? ಅದು ಅಲ್ಲ ಅತ್ತೆ, ನಾವು ಹೇಳದ್ನ ಕೇಳಿ. ಕೇಳಲಿಕ್ಕೆ ಏನಿದೆ? 4 ದಿನದಲ್ಲಿ ಚೆನ್ನಾಗಿ ಹಣ ಸಂಪಾದನೆ ಮಾಡಿದೀರಾ? 40 ರೂಪಾಯಿಗಿಂತ ಎಷ್ಟು ಸಂಪಾದನೆ ಮಾಡಿರ್ತೀರಾ? ಎಲ್ಲಿ ಆ ಡಬ್ಬಿ ಎಲ್ಲಿದೆ ಅಂತ ತೋರಿಸಿ, ಅದರಲ್ಲಿರುವ ಹಣವನ್ನು ತೆಗೆದು ನೋಡ್ತೀನಿ. ಹಾಗೆ ಅಂತ ಹಣದ ಪೆಟ್ಟಿಗೆಯನ್ನು ತೆಗೆದಾಗ ಅದರ ತುಂಬಾ ಹಣ ಇತ್ತು. ಅದನ್ನು ನೋಡಿದಾಗ, ಏನಿದು, ನೀವು ಸಂಪಾದನೆ ಮಾಡಿದ ಹಣನಾ ಅಥವಾ ನಿಮ್ಮ ಗಂಡಂದಿರ ಸಂಪಾದನೆಯನ್ನು ಇಲ್ಲಿ ತಂದಾಕಿದೀರಾ? ಅದೇ ಸಮಯಕ್ಕೆ ಅಲ್ಲಿ ಪ್ರಸಾದ್ ಬಂದ. ಅಮ್ಮ, ಅವ್ರು ಹೇಳದ್ನ ಮೊದ್ಲು ಕೇಳಿ ಅಮ್ಮ, ಇದೆಲ್ಲ ಅವರ ಸಂಪಾದನೆನೇ. ಏನೋ ಇವರಿಬ್ರಿಗೆ ನೀನು ಸಪೋರ್ಟ್ ಮಾಡ್ತಾ ಇದ್ದೀಯಾ? ಹೀಗೆ ತನ್ನ ಮಗ ಅಂತ ಕೂಡ ನೋಡದೆ ಸರಿಯಾಗಿ ಬೈದ್ರು. ಸ್ವಲ್ಪ ಇರಿಯಮ್ಮ, ಅವ್ರು ಹೇಳದ್ನ ಕೇಳಿ. ಆಫೀಸಲ್ಲಿ ನಮ್ಮ ಮೇಲೆ ಯಾರೋ ಕಂಪ್ಲೇಂಟ್ ಮಾಡಿದ್ದಾರೆ, ಅದ್ರಿಂದ ನಮ್ಮ ಇಬ್ಬರನ್ನ ಕೆಲ್ಸದಿಂದ ತೆಗ್ದ್ಬಿಟ್ರು. ನಮ್ಮ ಇಬ್ಬರಿಗೆ ಕೆಲ್ಸ ಇಲ್ಲದ ಕಾರಣ ಇವರಿಬ್ಬರು shawarma ವ್ಯಾಪಾರ ಮಾಡ್ತೀವಿ ಅಂತ ಹೇಳಿದಾಗ ನಾವು ಒಪ್ಕೊಂಡು. ಆಗ ಸಾವಿತ್ರಿಯ ಕೋಪ ಕಡಿಮೆಯಾಗಿ, ಅಂದ್ರೆ ಇವರಿಬ್ಬರು ನಿಮ್ಮ ಸಂಬಳಕ್ಕಿಂತ ಹೆಚ್ಚಾಗಿ ಸಂಪಾದನೆ ಮಾಡ್ತಿದ್ದಾರೆ, ಒಂದು ದಿನಕ್ಕೇನೆ ಈ ಹಣದ ಪೆಟ್ಟಿಗೆ ತುಂಬಿ ಹೋಗಿದೆ. ಹೌದು ಅತ್ತೆ, ನಾವು ಹೇಳದ್ನ ಕೇಳಿ, ನಮ್ನ ಮೊದ್ಲು ಕ್ಷಮಿಸಿ. ನಿಮ್ಮ ಜೊತೆ ಹೇಳದೆ ವ್ಯಾಪಾರ ಮಾಡಿದ್ದಕ್ಕೆ ಮೊದ್ಲು ನಮ್ಮನ್ನು ಕ್ಷಮಿಸಿ. ಆದ್ರೆ ಆ ಸಮಯದಲ್ಲಿ ನಮಗೆ ಬೇರೆ ಆಲೋಚನೆ ಬರಲಿಲ್ಲ. ಸರಿ, ಹಾಗಾದ್ರೆ ಇನ್ ಮುಂದೆ ಈ ವ್ಯಾಪಾರದಲ್ಲಿ ನಾನು ಕೂಡ ನಿಮ್ಗೆ ಸಹಾಯ ಮಾಡುತ್ತಾ ನಾವು 3 ಜನ ಸೇರಿ ಚೆನ್ನಾಗಿ ವ್ಯಾಪಾರ ಮಾಡೋಣ.
ಸುಬ್ಬಮ್ಮನ ಮಗನಿಗೆ ಮದ್ವೆ ಮಾಡಿದ್ರೆ ಅವನು ಸರಿಯಾಗ್ತಾನೆ ಅಂತ ಪಲ್ಲವಿ ಎನ್ನುವ ಗ್ರಾಮದ ಹುಡುಗಿಯನ್ನು ನೋಡಿ ಮದ್ವೆ ಮಾಡ್ಸಿದ್ರು. ಆದ್ರೂ ಮಗನಲ್ಲಿ ಯಾವ ಬದಲಾವಣೆನೂ ಬರ್ಲಿಲ್ಲ. ಮತ್ತೆ ಸೋಮಾರಿಯಾಗೇನೆ ಆಗ್ತಿದ್ದ. ಮಗನನ್ನು ನೋಡಿದ ಸುಬ್ಬಮ್ಮ ಕಷ್ಟಪಡುತ್ತಾ, ಇನ್ ನನ್ ಮಗ ಬಡವ ಯಾವಾಗ ಬದ್ಲಾಗ್ತಾನೋ ಏನೋ, ಮನೆಗೆ ಬಂದ ಸೊಸೆಗೆ ಮಗನ ಬುದ್ಧಿ ಗೊತ್ತಾದ್ರೆ ಅವಳು ಏನ್ ಮಾಡ್ತಾಳೋ. ಸೊಸೆಗೆ ಮಾತ್ರ ವಿಷಯ ಗೊತ್ತಾಗದೆ ಮನೆಯ ಗುಟ್ಟನ್ನು ರಹಸ್ಯವಾಗಿಡ್ಬೇಕು. ಬೆಳಿಗ್ಗೆನೆ ಸುಬ್ಬಮ್ಮ ಹೊರಗೆ ಹೋಗುತ್ತಾ ಸೊಸೆ ಜೊತೆ ಹೀಗೆ ಹೇಳಿದ್ರು, ಅಮ್ಮ ಪಲ್ಲವಿ, ನಾನು ಹೊರಗೆ ಹೋಗಿ ಸ್ವಲ್ಪ ಕೆಲ್ಸ ಮುಗ್ಸ್ಕೊಂಡ್ ಬರ್ತೀನಿ, ನೀನು ಅಡ್ಗೆ ಮಾಡ್ಕೊಂಡು ಊಟ ಮಾಡು. ಅತ್ತೆ, ತುಂಬಾನೇ ಚಳಿ ಆಗ್ತಿದೆ, ಇಷ್ಟು ಬೆಳಿಗ್ಗೆ ಎಲ್ಲೋಗ್ತಿದ್ದೀರಾ? ಅದು ಅದು ಆ ನನಗೆ ನನ್ನ ಸ್ನೇಹಿತರ ಜೊತೆನೇ ಇರೋದು ಅಭ್ಯಾಸ, ಸಂಜೆ ಬರ್ತೀನಿ. ಆದ್ರೆ ಅತ್ತೆ, ನನ್ಗೆ ಮನೆಯಲ್ಲಿ ತುಂಬಾ ಬೋರ್ ಆಗ್ತಿರುತ್ತೆ. ನಿಮ್ಮ ಮಗ ನನ್ ಜೊತೆ ಸರಿಯಾಗಿ ಮಾತನಾಡದೆ ಬೆಳಿಗ್ಗೆ ಬೇಗ ಎದ್ದು ಅವ್ರ ಕೆಲ್ಸ ನೋಡ್ಕೊಂಡು ಅವ್ರು ಹೋದ್ರು. ನನಗೂ ನಿಮ್ ಜೊತೆ ಬಂದ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ, ನಾನು ಬರ್ಲಾ? ಅಯ್ಯೋ ಹಾಗೇನಾ, ಇವತ್ ಬೇಡ, ಇನ್ನೊಂದಿನ ಕರ್ಕೊಂಡೋಗ್ತೀನಿ ಹಾಗೆ ಹೇಳಿ ಹೊರಟೋದ್ಲು. ಆವಾಗ ಸೊಸೆ, ಅತ್ತೆ ನನ್ ಜೊತೆ ಏನೋ ಒಂದ್ ವಿಚಾರನ ಮುಚ್ಚಿಡ್ತಿದ್ದಾರೆ, ಯಾಕೆ ಅವ್ರು ನನ್ ಜೊತೆ ಅಷ್ಟೊಂದು ಮುಜುಗರವಾಗಿ ಮಾತಾಡ್ಬೇಕು? ಹೀಗೆ ಆಲೋಚನೆ ಮಾಡಿದ್ಲು. ಹೀಗೆ 2 ದಿನ ಕಳೆಯಿತು. ಅತ್ತೆ ಏನಾದ್ರೂ ಒಂದು ವಿಚಾರ ಹೇಳಿ ಮನೆಯಿಂದ ಹೊರಗೆ ಹೋಗ್ತಿದ್ರು. ಇಷ್ಟೊಂದು ಚಳಿಯಲ್ಲಿ ನಮ್ಮ ಅತ್ತೆ ಎಲ್ಲಿ ಹೋಗ್ತಿದ್ದಾರೆ, ನನಗ್ ಗೊತ್ತಾಗ್ಲೇಬೇಕು ಹಾಗೆ ಅನ್ಕೊಂಡು ಹಿಂದೆನೇ ಹೋದ್ಲು. ಹಾಗೆ ಅಂದುಕೊಂಡು ಮರುದಿನದಿಂದಲೇ ತನ್ನ ಅತ್ತೆ ಹೋದ ದಾರಿಯಲ್ಲೇ ಅವರ ಹಿಂದೆನೇ ಹೋದ್ಲು. ಅತ್ತೆ ಒಂದು ದೊಡ್ಡಿಗೆ ಹೋಗಿ ಸಗಣಿ ತಟ್ಟುವ ಕೆಲ್ಸವನ್ನು ಮಾಡ್ತಾ ಇದ್ರು. ಪಲ್ಲವಿ ಅತ್ತೆಯ ಮುಂದೆ ಹೋಗಿ ನಿಂತುಕೊಂಡು, ಅತ್ತೆ, ಇದೇನಾ ನಿಮ್ಮ ಸ್ನೇಹಿತರ ಮನೆ? ಇಲ್ಲಿ ಬಂದು ನೀವ್ಯಾಕೆ ಇಂಥ ಕೆಲ್ಸ ಮಾಡ್ತಿದ್ದೀರಾ ಹಾಗೆ ಅಂತ ಕೇಳಿದ್ಲು. ಆ ಮಾತಿಗೆ ಅತ್ತೆ ತುಂಬಾನೇ ದುಃಖ ಪಟ್ಕೊಂಡು ಕಣ್ಣೀರಾಕುತ್ತಾ, ನಿನಗೆ ವಿಷಯ ಗೊತ್ತಾದ್ರೆ ನೀನ್ ಬೇಜಾರ್ ಮಾಡ್ಕೋತೀಯ ಅಂತಾನೆ ನಿನ್ ಜೊತೆ ಹೇಳಲಿಲ್ಲ. ನಮ್ದು ತುಂಬಾ ಬಡ ಕುಟುಂಬ. ನನ್ನ ಮಗ ಒಬ್ಬ ಸೋಂಬೇರಿ, ಯಾವ ಕೆಲ್ಸ ಮಾಡದೆ ಸುತ್ತಾಡ್ತಿದ್ದಾನೆ. ಈ ವಿಷಯ ನಿನಗ್ ಗೊತ್ತಾದ್ರೆ ದುಃಖ ಪಡ್ತೀಯ ಅಂತ ಹೇಳಲಿಲ್ಲ. ಮನೆ ಖರ್ಚಿಗೋಸ್ಕರ ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ಈ ಕೆಲ್ಸ ಮಾಡ್ತೀನಿ. ಮನೆ ಕೆಲ್ಸ, ಹೊಲದ ಕೆಲ್ಸ ಎಲ್ಲ ನೋಡಿ ನೋಡಿನೇ ಈ ಮನೆನ ನಾನು ನೋಡ್ಕೊಳ್ತಾ ಇದ್ದೀನಿ. ಅತ್ತೆ, ಈ ವಿಚಾರ ನಂಗೆ ಗೊತ್ತಾದ್ರೆ ನಾನ್ ಯಾಕೆ ದುಃಖ ಪಡ್ತೀನಿ ಹೇಳಿ ನೋಡೋಣ. ನಾನೇನು ಶ್ರೀಮಂತಿಕೆಯ ಮನೆಯಲ್ಲಿ ಹುಟ್ಲಿಲ್ಲ, ನಾನು ಕೂಡ ಬಡತನ ಮನೆಯಲ್ಲೇ ಹುಟ್ಟಿದ್ದು. ಹೊಸದಾಗಿ ಮನೆಗೆ ಬಂದಿರುವ ಸೊಸೆನ ಹೊರಗಡೆ ಕೆಲ್ಸ ಕರ್ಕೊಂಡೋದ್ರೆ ನೋಡೋರು ಏನ್ ಹೇಳ್ತಾರೆ? ಅದೆಲ್ಲ ಪರವಾಗಿಲ್ಲತ್ತೆ, ನಾವು ನಮ್ಮ ಕುಟುಂಬಕ್ಕೋಸ್ಕರ ನಮಗೋಸ್ಕರ ತಾನೇ ಕಷ್ಟಪಡೋದು. ಇವತ್ ನಿಮ್ ಮಗನ ಏನ್ ಮಾಡ್ತೀನಿ ಅಂತ ನೋಡಿ. ಎಷ್ಟು ಹೇಳಿದ್ರು ಅವನು ಬದ್ಲಾಗೋದಿಲ್ಲಮ್ಮ. ಅವನಿಗೆ ಹೇಳದೆ ವ್ಯರ್ಥ. ಅದೆಲ್ಲ ನಾನ್ ನೋಡ್ಕೋತೀನಿ, ನೀವು ಈ ಚಳಿಯಲ್ಲಿ ಈ ಕೆಲ್ಸ ಬಿಟ್ಟು ಮನೆಗೆ ಬನ್ನಿ. ಹಾಗೆ ಅತ್ತೆ ಜೊತೆ ಮಾತನಾಡಿ ಮನೆಗೆ ಕರ್ಕೊಂಡೋದ್ಲು. ಮನೆ ಹತ್ರ ಬರುವಾಗ ಅವಳ ಗಂಡ ಹೊರಗೆ ಎಲ್ಲ ಹೋಗ್ತಿದ್ದ. ನಿಲ್ರಿ, ನಿಮ್ ಜೊತೆ 2 ನಿಮಿಷ ಮಾತಾಡ್ಬೇಕು. ಹೇಳೇಳು, ನನಗೆ ಹೊರಗೋಗ್ಬೇಕು, ಟೈಮ್ ಆಗ್ತಾ ಇದೆ.
ಅಷ್ಟೊಂದು ಬ್ಯುಸಿಯಾ ನೀವು? ಯಾವ ಕೆಲ್ಸಕ್ಕೂ ಹೋಗೋದಿಲ್ಲ, ಹೊರಗಡೆ ಸುತ್ತಾಡ್ಲಿಕ್ಕೆ ಅಂತ ಹೀಗೆ ಹೋಗ್ಲಿಕ್ಕೆ ನಿಮಗೆ ಅರ್ಜೆಂಟು. ನಾನು ಸೋಂಬೇರಿ ಅಂತ ನನಗೆ ಹೇಗೆ ಹೇಳ್ತೀಯ ನೀನು? ಯಾಕೆ ಅಂದ್ರೆ ನೀವು ಕೆಲ್ಸಕ್ಕೆ ಹೋಗದೆ ಹೀಗೆ ಸುತ್ತಾಡ್ಕೊಂಡಿದ್ರೆ ಮನೆನ ಹೇಗೆ ರೀ ನಡ್ಸೋದು? ಅತ್ತೆ ಒಬ್ರೇ ಚಳಿಯಲ್ಲಿ ಕೆಲ್ಸ ಮಾಡ್ಕೊಂಡು ಮನೆನ ನಡೆಸ್ತಾರೆ. ನೀವೀಗೆ ಸೋಂಬೇರಿಯಾಗಿದ್ರೆ ನಾನ್ ನಿಮ್ ಜೊತೆ ಇರೋದಿಲ್ಲ. ನಾನು ತಕ್ಷಣ ನಮ್ ತಾಯಿ ಮನೆಗೆ ಹೋಗ್ತೀನಿ. ನಿನ್ನ ಯಾರು ಹೋಗೋದ್ ಬೇಡ ಅಂದಿದ್ದು? ಹಾಗೆ ಅಂತ ಆಚೆಗೆ ತಳ್ಳಿ ಅಲ್ಲಿಂದ ಸ್ಲಿಪ್ಪರ್ ಹಾಕೊಂಡು ಹೊರಟೋದ. ನಾನು ಹೇಳ್ದೆ ಅಲ್ವಮ್ಮ, ಅವ್ನ್ ಬದ್ಲಾಗೋದಿಲ್ಲ ಅಂತ. ನಾನೇ ಏನಾದ್ರೂ ಸಣ್ಣ ಪುಟ್ಟ ಕೆಲ್ಸ ಮಾಡಿ ನಿಮ್ನ ನೋಡ್ಕೋತೀನಿ. ನೀವು ನನ್ಕಿಂತ ವಯಸ್ಸಲ್ಲಿ ದೊಡ್ಡವರು, ನೀವ್ ಹೇಗತ್ತೆ ಈ ಕೆಲ್ಸ ಮಾಡ್ತೀರಾ? ಇಂದಿನಿಂದ ನಾನು ಕೂಡ ನಿಮ್ ಜೊತೆ ಕಷ್ಟಪಡ್ತೀನಿ. ಅಂದ್ರೆ ನಾಳೆಯಿಂದ ನಾವು ಇನ್ನೊಬ್ಬರ ಕೈ ಕೆಳಗೆ ಕೆಲ್ಸ ಮಾಡುವ ಅವಶ್ಯಕತೆ ಇಲ್ಲ. ಪಕ್ಕದಲ್ಲೇ ದೊಡ್ಡ ಕಾಡು ಇದೆ ಅಲ್ವಾ, ಅಲ್ಲಿಗೋಗಿ ಸೌದೆ ಕಡ್ದು ತಗೊಂಬಂದ್ ಮಾರೋಣ. ನೀನು ಹೇಳೋದೇನೋ ಸರಿಯಾಗಿಯೇ ಇದೆ, ಆದ್ರೆ ಇನ್ನೊಬ್ಬರ ಕೈ ಕೆಳಗೆ ಕೂತು ಕೆಲ್ಸ ಮಾಡೋದು ನನಗೆ ಇಷ್ಟ ಆಗ್ತಿಲ್ಲ. ಹಾಗೆ ಹೇಳಿದ್ಲು ಸುಬ್ಬಮ್ಮ. ಮರುದಿನದಿಂದ ಅತ್ತೆ ಸೊಸೆ ಇಬ್ರು ಸೇರಿ ಸೌದೆಯನ್ನು ಕಡಿಯಲು ಅಂತ ಕಾಡಿಗೆ ಹೋಗಿ ಸೌದೆಯನ್ನು ಕಡಿತಾ ಇದ್ರು. ನೀವು ಮಾಡೋದು ಒಳ್ಳೆಯ ಕೆಲಸವಲ್ಲ. ಹೀಗೆ ಮರದಲ್ಲಿರುವ ಮರಗಳನ್ನೆಲ್ಲ ಕಡಿದು ಪ್ರಕೃತಿಯನ್ನು ನಾಶ ಮಾಡಿದ್ರೆ ಉಳಿದವರು ಹೇಗಿರೋದು? ಹೀಗೆ ಜೋರಾಗಿ ಹೇಳಿದ. ಅದಕ್ಕೆ ಪಲ್ಲವಿ, ಅದಲ್ಲ ತಾತ, ನಮ್ಮ ಪರಿಸ್ಥಿತಿನೇ ಬೇರೆ. ಬದುಕ್ಬೇಕು ಅಂದ್ರೆ ಏನಾದ್ರೂ ಒಂದು ಮಾಡ್ಲೇಬೇಕು ತಾನೇ. ಹೀಗೆ ಅವಳ ಆರ್ಥಿಕ ಪರಿಸ್ಥಿತಿ, ಮನೆ ಪರಿಸ್ಥಿತಿಯನ್ನು ವಿವರವಾಗಿ ಸ್ವಾಮೀಜಿ ಜೊತೆ ಹೇಳಿದ್ಲು. ಹಾಗೆ ಅಂತ ನೀನು ಈ ರೀತಿ ಕೆಲಸ ಮಾಡೋದು ತಪ್ಪು. ನಾನೊಂದು ರಹಸ್ಯ ಹೇಳ್ತೀನಿ, ಅದ್ರಿಂದ ನೀನು ಸಂತೋಷವಾಗಿ ಜೀವನ ಮಾಡ್ಬೋದು. ನೀವು ನಮಗೆ ನಿಜವಾಗ್ಲೂ ಒಂದು ದಾರಿ ತೋರ್ಸಿದ್ರೆ ನಾವ್ ಯಾವಾಗ್ಲೂ ಈ ಕಾಡಲ್ಲಿ ಮರ ಕಡಿಯುವುದಿಲ್ಲ. ಸರಿ, ಹೇಳೋದ್ನ ಸರಿಯಾಗಿ ಕೇಳಿಕೊಳ್ಳಿ. ನೀವು ಈ ದಾರಿ ಮೂಲಕ ಹೋದ್ರೆ ನಿಮಗೆ ಒಂದು ಪರ್ವತ ಸಿಗುತ್ತೆ. ಆ ಪರ್ವತದಿಂದ ದೇವಸ್ಥಾನಕ್ಕೆ ಹೋಗುವ ಸ್ವಲ್ಪ ದಾರಿಯಲ್ಲಿ ಎಡಭಾಗದಲ್ಲಿ ಇನ್ನೊಂದು ದಾರಿ ಬರುತ್ತೆ. ಹೀಗೆ ನೇರವಾಗಿ ಹೋದ್ರೆ ಅಲ್ಲಿ ಒಂದು ಮರ ಬರುತ್ತೆ. ಕಾಲಕಾಲಕ್ಕೆ ಸಿಗುವಂತಹ ಎಲ್ಲ ಹಣ್ಣುಗಳಲ್ಲಿರುತ್ತೆ. ಇದು ಚಳಿಕಾಲ, ಅಂದ್ರೆ ಸೀತಾಫಲವನ್ನು ಬೆಳೆಯುವಂತಹ ಕಾಲ. ಸ್ವಲ್ಪ ತಗೊಂಡು ವ್ಯಾಪಾರ ಮಾಡಲಾರಂಭಿಸಿ ಹಾಗೆ ಅಂತ ಹೇಳಿದ್ರು. ಅದನ್ನು ಕೇಳಿದ ಅತ್ತೆ ಸೊಸೆಯಿಬ್ರು ತುಂಬಾ ಸಂತೋಷಪಟ್ರು. ಸ್ವಾಮಿ, ನಿಮ್ಮ ಋಣವನ್ನು ಹೇಗೆ ತೀರಿಸುವುದು ಅಂತ ಗೊತ್ತಿಲ್ಲ, ನೀವು ಹೇಳಿದ ಹಾಗೆ ಮಾಡ್ತೀವಿ. ಹೀಗೆ ಅತ್ತೆ ಸೊಸೆಯಿಬ್ರು ಸ್ವಾಮೀಜಿ ಹೇಳಿದ ತೋಟಕ್ಕೆ ಹೋದ್ರು. ಅಲ್ಲಿ ವಿಧ ವಿಧವಾದ ಮರಗಳಿತ್ತು. ಅದು ಚಳಿಕಾಲ ಆದ ಕಾರಣ ಎಲ್ಲಿ ನೋಡಿದ್ರೂ ಸೀತಾಫಲನೇ ಇತ್ತು. ತಕ್ಷಣ ಹಣ್ಣುಗಳನ್ನು ಕುಯ್ಕೊಂಡು ಮನೆಗೆ ಹೋದ್ರು. ತಕ್ಷಣ ಅತ್ತೆ ಸೊಸೆ ಇಬ್ರು ಒಂದು ತಳ್ಳುಗಾಡಿಯನ್ನು ರೆಡಿ ಮಾಡ್ಕೊಂಡು ಅದರಲ್ಲಿ ಹಣ್ಣುಗಳನ್ನು ಇಟ್ಟು ವ್ಯಾಪಾರ ಮಾಡಲಾರಂಭಿಸಿದ್ರು. ಸೀತಾಫಲವನ್ನು ಮಾರೋದ್ರಿಂದ ಗಂಡ ನಾಚಿಕೆ ಪಟ್ಕೊಂಡು ಹೀಗೆ ಹೇಳ್ದ, ಮನೇಲಿರುವ ಹೆಂಗಸ್ರೆಲ್ಲ ಕೆಲ್ಸ ಮಾಡ್ತಿದ್ರೆ ನಾನೀಗೆ ಮನೇಲಿ ಕೂತ್ಕೊಂಡು ಸುಮ್ನೆ ಸುತ್ತಾಡ್ತಿದ್ರೆ ನನ್ನ ನೋಡಿದ್ರೆ ನನಗೆ ನಾಚಿಕೆ ಆಗುತ್ತೆ. ಇಂದಿನಿಂದ ಇವರಿಗೆ ನಾನು ಸಹಾಯ ಮಾಡ್ಬೇಕು ಹಾಗೆ ಅಂದುಕೊಂಡು ಅಲ್ಲಿಂದ ಹೊರಟೋದ.
ಸಂಜೆಯ ಸಮಯ ಎಲ್ಲಾ ಹಣ್ಣುಗಳನ್ನು ಮಾರಿ ಅತ್ತೆ ಸೊಸೆ ಇಬ್ರು ಸಂತೋಷದಿಂದ ಮನೆಗೆ ಬಂದ್ರು. ಅಮ್ಮ ಪಲ್ಲವಿ, ನೀವಿಬ್ರು ತಳ್ಳುಗಾಡಿಯಲ್ಲಿ ಹಣ್ಣುನ ಇಟ್ಕೊಂಡ್ ಮಾರಾಟ ಮಾಡುವಾಗ ನನಗೆ ನಾಚಿಕೆ ಆಯ್ತು. ನಾಳೆಯಿಂದ ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ ಹಾಗೆ ಅಂತ ಅವರ ಬಳಿ ಹೇಳ್ದ. ಅವನ ಮಾತನ್ನು ಕೇಳಿ ಅವರಿಬ್ಬರು ಸಂತೋಷಪಟ್ರು. ಏನ್ರಿ, ನಿಮ್ಮಲ್ಲಿ ಬದಲಾವಣೆ ಬಂದಿದ್ದು ನನಗೆ ತುಂಬಾ ಸಂತೋಷ. ನಾನ್ ನಿಮ್ ಜೊತೆ ಒಂದು ಸತ್ಯ ಹೇಳ್ತೀನಿ, ಅದ್ರಿಂದ ಯಾವಾಗ್ಲೂ ನಾವು ಸಂತೋಷವಾಗಿರ್ಬೋದು. ಹೀಗೆ ಸ್ವಾಮೀಜಿ ಹೇಳಿದ ಹಣ್ಣಿನ ರಹಸ್ಯವನ್ನು ಹೇಳಿದ್ಲು. ಆ ಮಾತನ್ನು ಕೇಳಿಕೊಂಡ ಗಂಡ ಆಶ್ಚರ್ಯ. ಮರುದಿನದಿಂದಲೇ ಗಂಡ ಹಣ್ಣುಗಳನ್ನು ಕುಯ್ದುಕೊಂಡು ಬಂದ. ಆ ಚಳಿಕಾಲದಲ್ಲಿ ಸೀತಾಫಲವನ್ನು ಮಾರಿ ಸೊಸೆ ತುಂಬಾ ಹಣವನ್ನು ಸಂಪಾದನೆ ಮಾಡಿದ್ಲು. ಅಂದಿನಿಂದ ಅವರ ಕುಟುಂಬದಲ್ಲಿ ಕಷ್ಟಪಟ್ಟು ಅದಕ್ಕೆ ತಕ್ಕ ಪ್ರತಿಫಲವನ್ನು ಪಡಿತಿದ್ರು.